ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಫಸ್ಟೇ borewell camera scanning ಮಾಡೋಕ್ಕೆ ಹೋದಾಗ ಮೊದಲೇ ಕೇಳ್ಕೊತೀವಿ ರೈತರಿಗೆ, ಏನು ಪ್ರಾಬ್ಲಮ್ ಇದೆ ನಿಮ್ಮ ಬೋರ್ವೆಲ್ಲಲ್ಲಿ, ಯಾವ ಪ್ರಾಬ್ಲಮ್ಗೋಸ್ಕರ ನೀವು borewell camera scanning ಮಾಡಿಸ್ಕೋತಾ ಇದ್ದೀರಾ ಅಂದ್ಬಿಟ್ಟು ಕೇಳ್ಬಿಟ್ಟು ರೀಸನ್ಗಳನ್ನ ಕೇಳಿಕೊಂಡು ಆ ನಂತರ ನಾವು borewell camera scanning ಮಾಡ್ತೀವಿ. ಈ ಬೋರ್ವೆಲ್ ಪ್ರಾಬ್ಲಮ್ ಬಂದ್ಬಿಟ್ಟು ಮೋಟ್ರು ಒಳಗಡೆ ಇಳೀತಾ ಇಲ್ಲ, ಕಲ್ಲೇನೋ ಇಟ್ಕೊಂಡಿದೆ ಅಂದ್ಬಿಟ್ಟು ಈ borewell camera scanning ಮಾಡಿಸ್ತಾ ಇದ್ದಾರೆ. ಫ್ರೆಂಡ್ಸ್, ಈ ಬೋರ್ವೆಲ್ ಒಳಗಡೆ ಇರುವೆಗಳು ಎಷ್ಟು ಆಳದಲ್ಲಿ ಹೋಗಿದೆ ಅಂದ್ಬಿಟ್ಟು ನೋಡ್ಬೋದು. ಇಲ್ಲೊಂದು ನಲ್ವತ್ತಡಿಗೆ ಒಂದು ಗ್ಯಾಪ್ ಇದೆ. ಇದು ನಲ್ವತ್ತಡಿ ಗ್ಯಾಪಿಂದ ಖಾಲಿ ಗ್ಯಾಪು. ಈ ಖಾಲಿ ಗ್ಯಾಪಲ್ಲಿ ಇರುವೆ ಗೂಡು ಮಾಡ್ಕೊಂಡಿದೆ. ಅದರಿಂದ ಕೆಳಗಡೆ ಇಲ್ಲ ಅಂದರೂ ಎಂಬತ್ತಡಿ ಆಳದಲ್ಲಿ ನೀರು ಸಿಗುತ್ತೆ. ಆ ನೀರನ್ನು ಹುಡಿಕೊಂಡು ಇರುವೆಗಳು ಅಷ್ಟು ಆಳದಲ್ಲಿ ಇಳಿದಿದೆ ನೋಡಿ ಫ್ರೆಂಡ್ಸ್. ಈ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಇನ್ನೊಂದು ರೀಸನ್ ಏನಪ್ಪ ಅಂದರೆ, ಈ borewell camera scanning ಮಾಡೋಕ್ಕೆ ಇದು ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿರೋದು ಆರು ಇಂಚು, ಇಪ್ಪತ್ತೈದು ವರ್ಷದ ಹಳೆ ಬೋರ್ವೆಲ್ಲು. ಇವರು ಮೋಟ್ರು ಬಿಡೋಕೆ ಹೋಗಿದ್ದು ರೀಸೆಂಟು, ಇವಾಗ ಹೊಸ್ದಾಗಿ ತಯಾರು ಮಾಡ್ತಾ ಇದ್ದಾರಲ್ಲ ಆ ಮೋಟ್ರುಗಳನ್ನ ಬಿಡೋಕೆ ಹೋಗಿರೋದು. ಏನಪ್ಪ ಆಗೋದಂದರೆ, ಇನ್ನೂರು ಅಡಿ ಹೋಗಿ ಮೋಟ್ರು ಲಾಕ್ ಆಗೋದು. ಹತ್ತು ಲೆಂತ್ಗೆ ಹೋಗಿ ಮೋಟ್ರು ಲಾಕ್ ಆಗೋದ್ರೆ ಮತ್ತೆ ಮೇಲ್ಗಡೆ ಎಳೆದ್ರೆ ಮಾತ್ರ ಬರೋದಂತೆ, ಅದರಿಂದ ಕೆಳಗಡೆ ಹೋಗ್ತಾ ಇರಲಿಲ್ವಂತೆ. ಬೋರ್ವೆಲ್ ಒಳಗಡೆ ಏನು ಹಿಡಿತಾ ಇದೆ, ನಮ್ಮ ಮೋಟ್ರು ಒಳಗಡೆ ಇಳೀತಾ ಇಲ್ಲ ಅಂದ್ಬಿಟ್ಟು borewell camera scanning ಮಾಡಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನಮ್ಮ ರೈತರು ಏನು ಎಡವಟ್ಟು ಮಾಡ್ಕೋತಾ ಇದ್ದಾರೆ ಅಂದರೆ, ಬೋರ್ವೆಲ್ ಒಳಗಡೆ ಏನು ಹಿಡಿತಾ ಇದೆ ಅಂದ್ಬಿಟ್ಟು ಈ ರೀತಿ borewell camera scanning ಮಾಡಿಸೋದ್ರಿಂದ ಕ್ಲಿಯರಾಗಿ ಗೊತ್ತಾಗುತ್ತೆ. ಆದರೆ ಇವರು borewell camera scanning ಮಾಡಿಸಿಲ್ಲ. ಏನು ಮಾಡಿದ್ದಾರೆ, ಈ ಬೋರ್ನ ಬಿಟ್ಬಿಟ್ಟು ಇನ್ನೊಂದು ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿಸ್ಬೇಕು ಅಂದ್ಬಿಟ್ಟು ಬೋರ್ವೆಲ್ ಗಾಡಿ ಬರೋಕ್ಕೆ ಹೇಳಿದರು. ಆದರೆ ನಮ್ಮ ಯೂಟ್ಯೂಬಲ್ಲಿ ವೀಡಿಯೋ ನೋಡಿಕೊಂಡು ಆನಂತರ borewell camera scanning ಮಾಡಿ ಸರ್ ಅಂದ್ಬಿಟ್ಟು ಒಂದು ಸತಿ ಫೋನ್ ಮಾಡಿದ್ರು. ಹೋಗಿ borewell camera scanning ಮಾಡಿದೆ. ಬೋರ್ವೆಲ್ ಒಳಗಡೆ ಏನೂ ಇಲ್ಲ ಫ್ರೆಂಡ್ಸ್, ಬೋರ್ವೆಲ್ಲು ಫುಲ್ಲು ಕ್ಲೀನಾಗಿದೆ. ಏನಪ್ಪ ಪ್ರಾಬ್ಲಮ್ ಆಗಿತ್ತು ಅಂದರೆ, ಇದು ಬೋರ್ವೆಲ್ ಡ್ರಿಲ್ಲಿಂಗ್ ಬಂದು ಮಾಡಿರೋದು ಆರು ಇಂಚು. ಆರು ಇಂಚು ಬೋರ್ವೆಲ್ ಒಳಗಡೆ ಇವಾಗ ತಯಾರು ಮಾಡ್ತಾಯಿರೋ ಮೋಟ್ರುಗಳು ಇಳಿಯಲ್ಲ, ದಪ್ಪ ಸೈಜು ಮೋಟ್ರುಗಳನ್ನ ರೆಡಿ ಮಾಡ್ತಾಯಿದ್ದಾರೆ. ಇವಾಗ ಡ್ರಿಲ್ಲಿಂಗ್ ಮಾಡ್ತಾಯಿರೋದು ಆರೂವರೆ ಇಂಚು, ಮೊದಲು ಎಲ್ಲ ಮಾಡ್ತಾಯಿದ್ದು ಆರು ಇಂಚು. ಅದಕ್ಕೆ ಬೋರ್ವೆಲ್ ಒಳಗಡೆ ಮೋಟ್ರು ಇಳೀಲಿಲ್ಲ. ಮೋಟ್ರು ಒಳಗಡೆ ಹೋಗಿ ಕೇಬಲ್ ಲಾಕಾಗಿ ಒಳಗಡೆ ಮೋಟ್ರು ಹೋಗ್ತಾ ಇರಲಿಲ್ಲ. ಅದಕ್ಕೆ ನಮ್ಮ ರೈತರಿಗೆ ಹೇಳಿದ್ದೀನಿ, ವಿ ಫೈ ಮೋಟ್ರ್ ಅಂತ ಬರುತ್ತೆ. ವಿ ಫೈ ಮೋಟ್ರು ಈ ಬೋರ್ವೆಲ್ ಒಳಗಡೆ ಬಿಟ್ಕೊಂಡ್ರೆ ಆರಾಮಾಗಿ ಮೋಟ್ರು ರನ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನಾನು ಮೊದಲೇ ಹೇಳ್ದಾಗೆ ಇರುವೆಗಳು ನೀರನ್ನು ಹುಡಿಕೊಂಡು ಎಂಬತ್ತಡಿ ಆಳಕ್ಕೆ ಹೋಗಿದೆ ಅಂತ ಹೇಳಿದ್ನಲ್ಲ, ನೋಡ್ಬೋದು. ಇಲ್ಲೊಂದು ಖಾಲಿ ಗ್ಯಾಪ್ ಇದೆ.
ಇನ್ನು ಕೆಳಗಡೆ ನೀರಿದೆ. ಅಲ್ಲಿವರೆಗೂ ಇರುವೆಗಳು ನೀರನ್ನು ಹುಡುಕೊಂಡು ಎಷ್ಟು ಆಳಕ್ಕೆ ಹೋಗುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು ಫ್ರೆಂಡ್ಸ್. ಈ ಬೋರ್ವೆಲ್ ಬಂದ್ಬಿಟ್ಟು ನಾನ್ನೂರ ಇಪ್ಪತ್ತಡಿ ಇದೆ. borewell camera scanning ಮಾಡಿದಾಗ ನಾನ್ನೂರು ಅಡಿ ಡೆಪ್ತ್ವರೆಗೂ ಇಳೀತು ಕ್ಯಾಮ್ರಾ. ಕ್ಲಿಯರಾಗಿ ಇಪ್ಪತ್ತಡಿ ಮಾತ್ರ ಮುಚ್ಕೊಂಡಿದೆ ಇಪ್ಪತ್ತೈದು ವರ್ಷದಿಂದ. ಈ ಬೋರ್ವೆಲ್ಲಲ್ಲಿ ಇವ್ರಿಗೆ ಎರಡು ಎಕರೆಗೆ ಮೇಂಟೈನ್ ಆಗೋಷ್ಟು ನೀರಿದೆ. ಆದರೆ ಹೊಸ ಡ್ರಿಲ್ ಮಾಡಿಸಿ ಎಷ್ಟು ಅಮೌಂಟನ್ನ ವೇಸ್ಟ್ ಮಾಡೋರು. ಹಳೆ ಮೋಟ್ರ್ ಪಂಪ್ನ ಬೇರೆದು ಕೊಟ್ಬಿಟ್ಟು ವಿ ಫೈವ್ ಮೋಟ್ರ್ ಪಂಪ್ನ ತಂದುಬಿಟ್ರೆ ಈ ಬೋರ್ವೆಲ್ ಒಳಗಡೆ ಆರಾಮಾಗಿ ಇವರು ನೀರನ್ನ ಮೇಂಟೈನ್ ಮಾಡ್ಕೋಬೋದು. ತುಂಬ ಖಾಲಿ ಗ್ಯಾಪ್ ಇದೆ. ಈ ಗ್ಯಾಪ್ಗಳಲ್ಲಿ ಮಳೆಗಾಲದಲ್ಲಿ ನೀರು ತುಂಬ ಆಗುತ್ತೆ. ಅದಕ್ಕೆ ನಮ್ಮ ರೈತರಿಗೆ ಕ್ಲಿಯರಾಗಿ ಹೇಳ್ಬಿಟ್ಟು ಬಂದಿದ್ದೀನಿ, ಮೋಟ್ರ್ ಪಂಪ್ನ ಚೇಂಜ್ ಮಾಡ್ಕೊಳ್ಳಿ. ಹೆಂಗಿದ್ರೂ ಪೈಪು ಕೇಬಲ್ ಇದೆ, ಫ್ಯಾನಲ್ ಬೋರ್ಡ್ ಇದೆ, ಮೋಟ್ರು ಮಾತ್ರ ಚೇಂಜ್ ಮಾಡ್ಕೊಳ್ಳಿ. ಮೋಟ್ರು ಪಂಪ್ನ ಆರಾಮಾಗಿ ಬೋರ್ವೆಲ್ ಒಳಗಡೆ ಇರೋ ನೀರನ್ನ ಮೇಂಟೈನ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಈ ವಿಡಿಯೋ ಲೈಕ್ ಮಾಡಿ, ಇದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.